ಓಂ ನಮಃ ಶಿವಾಯ. ಶುಭೋದಯಗಳು. ಗುರು ಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ನಾವು ನಿತ್ಯ ದೇವಸ್ಥಾನಕ್ಕೆ ಹೋಗ್ತೇವೆ. ಅದು ಯಾವುದೇ ದೇವಸ್ಥಾನವಾಗಿರಬಹುದು, ಯಾವ ದೇವರ ದೇವಸ್ಥಾನವೇ ಆಗಿರಬಹುದು. ದೇವಸ್ಥಾನಕ್ಕೆ ಹೋದ ಕೂಡಲೇ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇವೆ. ನಮಗೆ ಬೇಕಾಗಿರೋದನ್ನು, ಬೇಡವಾಗಿರೋದನ್ನು ಎಲ್ಲವನ್ನು ಕೇಳ್ಕೊಳ್ತೇವೆ. ಭಗವಂತ ಅದನ್ನು ನೆರವೇರಿಸ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದರೆ ಅದನ್ನು ಕೇಳಿಕೊಳ್ಳೋದನ್ನು ಮಾತ್ರ ನಾವು ಎಂದಿಗೂ ಕೂಡ ಬಿಡೋದೇ ಇಲ್ಲ. ಭಗವಂತನಲ್ಲಿ ನಾವು ಏನಾದರೂ ಕೇಳುವಾಗ ಲಕ್ಷ ಕೋಟಿ ಕೇಳ್ತೇವೆ. ಆದರೆ ಅದೇ ಭಗವಂತನಿಗೆ ಕೊಡುವಾಗ ಕೇವಲ ನಾಣ್ಯಗಳನ್ನು ಹುಡುಕ್ತೇವೆ, ಚಿಲ್ಲರೆ ಕಾಸುಗಳನ್ನು ಹುಡುಕ್ತೇವೆ. ಅದೇನೇ ಇರಲಿ ಬಂಧುಗಳೇ, ದೇವಸ್ಥಾನಕ್ಕೆ ಹೋದಾಗ ನಾವು ಪ್ರಾರ್ಥನೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕ್ತೇವೆ. ಎಷ್ಟೋ ಜನರಿಗೆ ನಾವೇಕೆ ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನು ಹಾಕ್ತೇವೆ ಅನ್ನೋದು ಕೂಡ ಗೊತ್ತಿಲ್ಲ. ಆ ಪ್ರದಕ್ಷಿಣೆಯನ್ನು ಹಾಕುವಾಗ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ಹೇಳ್ತಾ ನಾವು ಪ್ರದಕ್ಷಿಣೆಯನ್ನು ಹಾಕಿದರೆ ಆ ಭಗವಂತನ ಕೃಪೆ ನಮ್ಮ ಮೇಲುಂಟಾಗುವುದು. ಪ್ರದಕ್ಷಿಣೆಯ ಪೂರ್ಣ ಫಲ ನಮಗೆ ಸಿಗುತ್ತೆ ಬಂಧುಗಳೇ. ಆ ಪ್ರದಕ್ಷಿಣೆಯ ಮಂತ್ರ ಈ ರೀತಿಯಾಗಿದೆ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾವಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪರಮೇಶ್ವರ. ಅರ್ಥಾತ್, ಹೇ ಭಗವಂತನೇ, ಇಲ್ಲಿಯವರೆಗೂ ನಾನು ಜನ್ಮ ಜನ್ಮಾಂತರಗಳಲ್ಲಿ ನನ್ನಿಂದಾಗಿರುವಂತಹ ಪಾಪಗಳನ್ನು ನಾನು ನಿನಗೆ ಪ್ರದಕ್ಷಿಣೆಯನ್ನು ಹಾಕುವಾಗ ಇಡುತ್ತಿರುವಂತಹ ಪ್ರತಿಯೊಂದು ಹೆಜ್ಜೆಯಿಂದ ನಾಶ ಆಗ್ತಾ ಇವೆ. ಅಂದರೆ ಈ ಜನ್ಮ ಅದೆಷ್ಟೋ ಜನ್ಮಗಳಿಂದ ಮುಂದುವರ್ಕೊಂಡು ಬರ್ತಾ ಇದೆ.
ಅದು ಎಷ್ಟೋ ಜನ್ಮಗಳಲ್ಲಿ ನಾನು ಮಾಡಿರುವಂತಹ ಪಾಪ ಕೃತ್ಯಗಳು ಇನ್ನೂ ನನ್ನ ಜೊತೆಗೆ ಬರ್ತಾ ಇವೆ. ಆದರೆ ಇವತ್ತಿನ ದಿವಸ ನಾನು ನಿನ್ನ ಮಂದಿರದಲ್ಲಿ, ನಿನ್ನ ಸನ್ನಿಧಾನದಲ್ಲಿ ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ದೇನೆ. ಆ ಹೆಜ್ಜೆಯನ್ನು, ಪ್ರದಕ್ಷಿಣೆಯ ಹೆಜ್ಜೆಯನ್ನು ಹಾಕ್ತಾ ಇರುವಾಗ ಆ ಪ್ರತಿಯೊಂದು ಪಾಪ ಕರ್ಮಗಳು ನನ್ನಿಂದ ನಾಶವಾಗ್ತಾವಿವೆ. ಹೇ ದೇವ, ನಿನ್ನನ್ನು ಬಿಟ್ಟು ನನ್ನನ್ನು ಬೇರೆ ಯಾರೂ ಕೂಡ ರಕ್ಷಿಸುವವರಿಲ್ಲ. ಅಂದರೆ ಆ ಭಗವಂತನ ಮೇಲೆ ನನಗೆ ಪೂರ್ಣ ವಿಶ್ವಾಸವಿದೆ. ನನ್ನನ್ನು ರಕ್ಷಿಸುವವನು ನಿನ್ನೊಬ್ಬನನ್ನು ಬಿಟ್ಟು ಬೇರಾರೂ ಇಲ್ಲ. ನೀನೇ ನನಗೆ ಆಧಾರವಾಗಿರುವೆ. ಅದರಿಂದಲೇ ಹೇ ಭಗವಂತನೇ ಕರುಣಾಮಯಿ, ನಿನ್ನ ಕರುಣಾಮಯ ದೃಷ್ಟಿಯಿಂದ ನನ್ನನ್ನು ರಕ್ಷಿಸು, ಉದ್ಧರಿಸು. ಇದೇ ನಿನ್ನ ಚರಣಗಳಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ ಅಂತ ಈ ಪ್ರದಕ್ಷಿಣೆ ಮಂತ್ರದ ಅರ್ಥ ಬಂಧುಗಳೇ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪರಮೇಶ್ವರ. ಈ ರೀತಿ ಪ್ರಾರ್ಥನೆಯನ್ನು ಮಾಡ್ತಾ ನೀವು ದೇವಸ್ಥಾನಗಳಲ್ಲಿ ಪ್ರದಕ್ಷಿಣೆಯನ್ನು ಹಾಕಿದರೆ ಆ ನಿಮ್ಮ ಪಾಪ ಕರ್ಮಗಳು ಕಡಿಮೆಯಾಗ್ತಾ ಬರುತ್ತೆ. ಭಗವಂತನ ಕೃಪೆ ನಿಮ್ಮ ಮೇಲುಂಟಾಗುತ್ತದೆ ಬಂಧುಗಳೇ. ಜೊತೆಗೆ ಸರ್ವರಿಗೂ ಒಳ್ಳೆಯದಾಗಲಿ, ಸರ್ವರಿಗೂ ಸುಖವಾಗಲಿ, ಸರ್ವರು ಆನಂದವಾಗಿರಲಿ, ಸರ್ವರ ಮೇಲೆ ಭಯ ಭಗವಂತ ನಿನ್ನ ಕೃಪಾದೃಷ್ಟಿ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆ ಎಲ್ಲರಲ್ಲೂ ನೀವು ಒಬ್ಬರಾಗುವಿರಿ. ಎಲ್ಲರ ಒಳಿತಿನೊಂದಿಗೆ ನಿಮಗೂ ಕೂಡ ಒಳಿತಾಗುವುದು ಬಂಧುಗಳೇ. ಇನ್ನು ಮುಂದೆ ದೇವಸ್ಥಾನಕ್ಕೆ ಹೋದಾಗ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಳೋದನ್ನು ಯಾವತ್ತೂ ಕೂಡ ಮರೆಯಬೇಡಿ ಬಂಧುಗಳೇ. ಸಮಸ್ತ ಲೋಕಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು.
ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ತಪ್ಪದೆ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.